ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಪಠ್ಯಪುಸ್ತಕದಲ್ಲಿನ ಛಲಮನೆ ಮೆರವಂ ಎಂಬ ಪದ್ಯಭಾಗವನ್ನು ನೋಡೋಣ. ಇಲ್ಲಿ ಪದ್ಯಭಾಗದ ಶೀರ್ಷಿಕೆ ಛಲಮನೆ ಮೆರವಂ. ಈ ಶೀರ್ಷಿಕೆಯ ಅರ್ಥವನ್ನು ನೋಡಿಕೊಂಡು ಪದ್ಯಕ್ಕೆ ನಾವು ಪ್ರವೇಶ ಮಾಡೋಣ. ಏನಪ್ಪ ಛಲಮನೆ ಮೆರವಂ ಅಂತಂದರೆ, ಛಲವನ್ನೇ ನಾನು ಸಾಧಿಸುತ್ತೇನೆ, ನನ್ನ ದೇಹದಲ್ಲಿ ಜೀವ ಇರುವವರೆಗೂ ಕೂಡ ನಾನು ಛಲವನ್ನೇ ಮೆರೀತೇನೆ ಹೊರತು ಯಾವುದೇ ಕಾರಣಕ್ಕೂ ನನ್ನ ಛಲವನ್ನು ನಾನು ಬಿಟ್ಟುಕೊಡುವುದಿಲ್ಲ ಎಂದು ಇಲ್ಲಿ ಯಾರು ಹೇಳುತ್ತಾರೆ ಅಂತಂದರೆ ದುರ್ಯೋಧನ ಹೇಳುವಂತಹ ಮಾತಿದು. ನಮಗೆಲ್ಲ ತಿಳಿದಂತೆ ಕೌರವರು ಮತ್ತು ಪಾಂಡವರ ನಡುವೆ ಯುದ್ಧ ನಡೀತದೆ, ಆಸ್ತಿಗಾಗಿ ಯುದ್ಧ ನಡೆಯುವಂಥದ್ದು. ಈ ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರು ಮತ್ತು ಪಾಂಡವರ ನಡುವೆ ಯುದ್ಧ ನಡೆದು ದುರ್ಯೋಧನ ತನ್ನೆಲ್ಲ ಸರ್ವಸ್ವವನ್ನು ಕಳೆದುಕೊಂಡಿರ್ತಾನೆ. ತನ್ನ 100 ಜನ ತಮ್ಮಂದಿರನ್ನು, ತನ್ನ ಪ್ರಾಣಮಿತ್ರನಾದಂತಹ ಕರ್ಣನನ್ನು, ತನ್ನ ಗುರುವಾದಂತಹ ದ್ರೋಣಾಚಾರ್ಯರನ್ನು, ಹೀಗೆ ತನ್ನ ಕಡೆ ಇದ್ದಂಥ ಅಪಾರವಾದ ಸೈನ್ಯವನ್ನು ಎಲ್ಲವನ್ನೂ ಕೂಡ ಈಗಾಗಲೇ ಕಳೆದುಕೊಂಡ್ಬಿಟ್ಟಿರ್ತಾನೆ. ಇನ್ಯಾವುದೂ ಕೂಡ ದಾರಿ ಇಲ್ಲದೆ ತನ್ನ ತಂದೆಯಾದಂತಹ ಧೃತರಾಷ್ಟ್ರ ಮತ್ತು ತಾಯಿಯಾದಂತಹ ಗಾಂಧಾರಿ ಬಳಿ ಹೋಗಿ ಸಲಹೆಗಾಗಿ ಹೋದಾಗ ಅವರೊಂದು ಸಲಹೆಯನ್ನು ಕೊಡ್ತಾರೆ. ನೋಡು ಮಗ, ರಣಭೂಮಿಯಲ್ಲಿ ಈಗಾಗಲೇ ಶರಶಯ್ಯೆಯಲ್ಲಿ ಮಲಗಿರುವಂತಹ ನಿನ್ನ ತಾತನಾದಂತಹ ಭೀಷ್ಮಾಚಾರ್ಯನ ಬಳಿ ಹೋಗು, ಆತ ಏನು ಹೇಳ್ತಾನೆ ಎಂಬುದನ್ನು ಅರಿತು ಅದರ ಮುಖಾಂತರ ನೀನು ಮುನ್ನಡೆ ಅಂಥೇಳಿ ಧೃತರಾಷ್ಟ್ರ ಹಾಗೂ ಗಾಂಧಾರಿ ಆ ಮಗನಾದಂತಹ ದುರ್ಯೋಧನಿಗೆ ಸಲಹೆಯನ್ನು ಕೊಡ್ತಾರೆ. ಆಯಿತು ಅಂಥೇಳಿ ದುರ್ಯೋಧನ ನೇರವಾಗಿ ರಣರಂಗದಲ್ಲಿದ್ದಂತಹ ಭೀಷ್ಮನ ಬಳಿ ಬಂದಾಗ ಅಲ್ಲಿ ಶರಶಯ್ಯೆಯ ಮೇಲೆ ಮಲಗಿರ್ತಾರೆ ಭೀಷ್ಮಾಚಾರ್ಯರು. ಭೀಷ್ಮಾಚಾರ್ಯರಿಗೆ ಇಚ್ಛಾಮರಣ ಇರ್ತದೆ, ಹಾಗಾಗಿ ಅದಕ್ಕಾಗಿ ಆತ ಕಾಯ್ತಾ ಇರ್ತಾನೆ. ಆ ಸಂದರ್ಭದಲ್ಲಿ ದುರ್ಯೋಧನ ಅಲ್ಲಿ ಬಂದಾಗ ಒಂದು ಸಲಹೆಯನ್ನು ಕೊಡ್ತಾನೆ. ಏನಪ್ಪ ಆ ಸಲಹೆ ಅಂತಂದರೆ, ನೋಡು ದುರ್ಯೋಧನ, ನೀನು ನನ್ನ ಮಾತನ್ನು ಕೇಳು, ಪಾಂಡವರನ್ನು ನಾನು ಒಪ್ಪಿಸುತ್ತೇನೆ, ಇಬ್ಬರ ಮಧ್ಯೆ ಸಂಧಿಯನ್ನು ಏರ್ಪಾಟು ಮಾಡ್ತೇನೆ, ಮುಂದಿನಂತೆ ಇಬ್ಬರು ಕೂಡ ಬಹಳ ಅನ್ಯೋನ್ಯವಾಗಿ ಇರಬಹುದು ಎಂದು ಹೇಳಿದಾಗ ದುರ್ಯೋಧನನಲ್ಲಿ ಆಗುವಂತಹ ಬದಲಾವಣೆಗಳೇನು, ಏನು ಉತ್ತರ ಕೊಡ್ತಾನೆ ಎಂಬುದನ್ನು ಇಲ್ಲಿ ರನ್ನ ಬಹಳ ಅದ್ಭುತವಾಗಿ ಚಿತ್ರಿಸ್ತಾನೆ. ಆ ಒಂದು ಪದ್ಯ ಭಾಗವೇ ಇಲ್ಲಿ ಛಲಮನೆ ಮೆರವಂ. ಆಗ ಭೀಷ್ಮಾಚಾರ್ಯರು ಹೇಳ್ತಾರೆ, ಸಂಧಿಯನ್ನು ಮಾಡಿಕೋ ಅಂತ ಹೇಳಿದಾಗ, ನೋಡು ತಾತ, ನನ್ನ ಈ ದೇಹದಲ್ಲಿ ಪ್ರಾಣ ಇರುವವರೆಗೂ ಯಾವುದೇ ಕಾರಣಕ್ಕೂ ನಾನು ಸಂಧಿಯನ್ನು ಮಾಡಿಕೊಳ್ಳೋದಿಲ್ಲ. ನಾನು ಹೋರಾಟ ಮಾಡ್ತಾ ಇರುವಂಥದ್ದು ನೆಲಕ್ಕಾಗಿ ಅಲ್ಲ, ಈ ನನ್ನ ಛಲಕ್ಕಾಗಿ ನಾನು ಹೋರಾಟ ಮಾಡ್ತಾ ಇದ್ದೀನಿ ಅಂಥೇಳಿ ಭೀಷ್ಮಾಚಾರ್ಯರಿಗೆ ಹೇಳುವಂಥ ಒಂದು ಸಂದರ್ಭದ ಒಂದು ಮಾತಾಗಿರ್ತದೆ ಈ ಛಲಮನೆ ಮೆರವಂ ಅನ್ನೋದು. ಇದು ಈ ಪದ್ಯ ಭಾಗಕ್ಕೆ ಹಿನ್ನೆಲೆಯಾಗಿರುವಂತಹ ಒಂದು ಕಥಾಭಾಗ. ಅದನ್ನು ಬರೆದಂಥವರು ರತ್ನತ್ರಯರಲ್ಲಿ ಒಬ್ಬರಾದಂತಹ ಶಕ್ತಿ ಕವಿ ಅಂತ ಹೆಸರನ್ನು ಪಡೆದಿರುವಂತಹ ರನ್ನ ಈ ಪದ್ಯ ಭಾಗವನ್ನು ಬರೆದಿದ್ದಾರೆ. ರನ್ನನ ನಾವು ಕವಿ ಪರಿಚಯವನ್ನು ನೋಡಿಕೊಂಡು ಪದ್ಯಕ್ಕೆ ಪ್ರವೇಶ ಮಾಡೋಣ. ರನ್ನನ ಪರಿಚಯವನ್ನು ನಾವು ನೋಡೋದಾದರೆ, ಹೆಸರು ರನ್ನ, ಕಾಲ 949, ಸ್ಥಳ ಬಾಗಲಕೋಟೆ ಜಿಲ್ಲೆಯ ಮುದುವಳಲು. ಈಗಿನ ಮುಧೋಳ ಏನಿದೆ ಅದನ್ನೇ ಹಿಂದೆ ಮುದುವಳಲು ಅಂತ ಕರೀತಾ ಇದ್ರು. ಈತ ಬರೆದಿರುವಂತಹ ಕೃತಿಗಳು ಯಾವುವು ಅಂದರೆ ಸಾಹಸ ಭೀಮ ವಿಜಯಂ, ಇದನ್ನೇ ಗದಾಯುದ್ಧ ಅಂತಲೂ ಕೂಡ ಕರೆಯುತ್ತೇವೆ. ಗದಾಯುದ್ಧ, ಅದರ ಮತ್ತೊಂದು ಹೆಸರು ಸಾಹಸ ಭೀಮ ವಿಜಯಂ. ಹಾಗೆಯೇ ಅಜಿತ ತೀರ್ಥಾಂಕರ ಪುರಾಣ ತಿಲಕಂ, ಪರಶುರಾಮ ಚರಿತಂ, ಚಕ್ರೇಶ್ವರ ಚರಿತಂ ಹಾಗೂ ರನ್ನ ಕಂದ ಎಂಬ ನಿಘಂಟನ್ನು ಕೂಡ ಬರೆದಿರುವುದಾಗಿ ನಾವು ಗಮನಿಸ್ತೀವಿ. ಇವಿಷ್ಟು ರನ್ನ ಮಹಾಕವಿಯ ಕೃತಿಗಳಾಗಿರುವಂಥದ್ದು. ಈತನಿಗಿರುವಂತಹ ಬಿರುದುಗಳನ್ನು ನಾವು ಗಮನಿಸುವುದಾದರೆ ಕವಿ ಚಕ್ರವರ್ತಿ ಹಾಗೂ ಶಕ್ತಿ ಕವಿ ಮತ್ತು ರತ್ನತ್ರಯರಲ್ಲಿ ಒಬ್ಬರಾಗಿದ್ದಾರೆ ನಮ್ಮ ರನ್ನ ಮಹಾಕವಿ. ಇದಿಷ್ಟು ರನ್ನನ ಪರಿಚಯ. ಬನ್ನಿ ಪದ್ಯಕ್ಕೆ ಹೋಗೋಣ. ತಾವೆಲ್ಲರೂ ಮಕ್ಕಳೇ ಪುಸ್ತಕವನ್ನು ತೆಗೆದಿಟ್ಕೊಂಡ್ರೆ ಬಹಳ ಸುಲಭವಾಗಿ ನಿಮಗೆ ಅರ್ಥ ಆಗೋದಕ್ಕೆ ಸಾಧ್ಯ ಆಗತ್ತೆ. ಒಂದೊಂದು ಪ್ಯಾರಾವನ್ನು ನಾನು ಓದಿ ಅದರ ಸಾರಾಂಶವನ್ನು ನಿಮಗೆ ತಿಳಿಸ್ಕೊಡ್ತೇನೆ. ವಚನ: ಇಂಬು ಕೈವ ಪಡೆ ಪಾಂಡವರನ್ ಒಡಂಬಡಿಸಿ ಸಂಧಿಯಂ ಮಾಡಿ ಪೂರ್ವಕ್ರಮದೊಳ್ ನಡೆವಂತು ಮಾಳ್ಪೆಂ ಇನ್ನುಂ ಅವರಂ ಎಮ್ಮಂದುದಂ. ಇಂಬು ಕೈಯದವರ್ ಮೀರುವರಲ್ಲ, ನೀನು ಎಮ್ಮ ಪೇಳ್ದುದಂ ಮೀರದೆ ನೆಗಳ್ವೇಳ್ಕೊಂ ಎನೆ ಸುಯೋಧನಂ ಮುಗುಳ್ನಗೆ ನಕ್ಕು.
ಭೀಷ್ಮಾಚಾರ್ಯರ ಬಳಿ ಹೋದಾಗ ದುರ್ಯೋಧನ ಭೀಷ್ಮ ಈ ರೀತಿ ಹೇಳ್ತಾನೆ, ಇಂಬುಕೆಯುವ ಪಡೆ ನೀನು ಒಪ್ಪುವುದಾದರೆ ಪಾಂಡವರನ್ ಒಡಂಬಡಿಸಿ, ಪಾಂಡವರನ್ನು ನಾನು ಒಪ್ಪಿಸುತ್ತೇನೆ, ಒಪ್ಪಿಸಿ ಸಂಧಿಯ ಮಾಡಿ ಇಬ್ಬರ ಮಧ್ಯೆ ರಾಜಿಯನ್ನು ಏರ್ಪಡಿಸುತ್ತೇನೆ, ಸಂಧಿಯನ್ನು ಮಾಡಿಸ್ತೇನೆ. ಹೇಗೆ ಇರ್ಬೋದು ಅಂದರೆ, ಪೂರ್ವ ಕ್ರಮದೋಳ್ ಹಿಂದೆ ಹೇಗೆ ನೀವು ಅಣ್ಣ ತಮ್ಮಂದರಾಗಿದ್ದಿರೋ ಹಾಗೆ ನಡೆವಂತು ಮಾಳ್ಪೆಂ, ಅದೇ ರೀತಿಯಂತೆ ನಡೆದುಕೊಳ್ಳೋ ರೀತಿಯಲ್ಲಿ ನಾನು ಮಾಡ್ತೇನೆ. ಇನ್ನು ನಾವು ಅಂದುದಾಂ, ಇನ್ನು ಅವರ್ ಎಂಬುದಂ, ನಾನು ಹೇಳಿದಂಥ ಮಾತವನ್ನು ನೀನು ಕೇಳುವುದಾದರೆ ಎಂಬ ಕೈವದವರ್, ಅವರು ಕೇಳೇ ಕೇಳ್ತಾರೆ, ಅವರು ಮೀರುವರಲ್ಲ, ಯಾವುದೇ ಕಾರಣಕ್ಕೂ ನನ್ನ ಮಾತನ್ನು ಅವರು ಮೀರುವರಲ್ಲ, ನನ್ನ ಮಾತನ್ನು ಅವರು ಗೌರವಿಸ್ತಾರೆ. ನೀನು ಎಮ್ಮ ಪೇಳ್ದುದಂ, ನೀನು ಕೂಡ ದುರ್ಯೋಧನ ನಾನು ಹೇಳುವಂತಹ ಮಾತನ್ನು ಮೀರದೆ ನೆಗಳ್ವೇಳ್ಕುಮ್ಮೇನೆ ನೆರವೇರಿಸ್ಕೊಳ್ಳುವುದಾದರೆ, ನನ್ನ ಮಾತಿಗೆ ನೀನು ಗೌರವ ಕೊಟ್ಟು ನನ್ನ ಮಾತನ್ನು ಒಪ್ಪಿಕೊಳ್ಳುವುದಾದರೆ ಇಬ್ಬರಿಗೂ ಸಂಧಿಯನ್ನು ಮಾಡ್ತೇನೆ ಎಂದಾಗ ಸುಯೋಧನ, ದುರ್ಯೋಧನ ಮತ್ತೊಂದು ಹೆಸರು ಸುಯೋಧನ, ಅವನು ಮುಗುಳ್ನಗ್ತಾನೆ. <laughs> ಏನು ತಾತ ನೀನು ಹೇಳ್ತಾ ಇರುವಂಥ ಮಾತು ಅಂತೇಳಿ ಹೇಗೆ ಪ್ರತಿಕ್ರಿಯೆ ಕೊಡ್ತಾನೆ ನೋಡಿ. ಕಂದ ಪದ್ಯದಲ್ಲಿರುವಂಥದ್ದು, ನಿಮಗೆ ಪೊಡೆಮಟ್ಟು ಪೋಪ್ಪ ಈ ಸಮಕಟ್ಟಿಂ ಬಂದೆನ್ ಅಹಿತರೋಳ್ ಸಂಧ್ಯನೇಂ ಸಮಕೊಳಿಸಲೆಂದು ಬಂದೆನೆ, ಸಮರದೋಳ್ ಎನಗೆ ಅಜ್ಜ ಪೇಳಿಂ ಆವುದು ಕಜ್ಜಂ. ನೋಡು ತಾತ, ನಾನು ಬಂದಿರುವಂಥದ್ದು ನಿಮಗೆ ನಮಸ್ಕಾರ ಮಾಡಿ ಹೋಗಲು ಅಷ್ಟೇ ಬಂದಿರುವಂಥದ್ದು. ನಿಮಗೆ ನಾನು ನಿಮ್ಮ ಆಶೀರ್ವಾದವನ್ನು ಪಡೆದುಕೊಂಡು ನಾನು ಹೋಗೋಣ ಅಂತ ಬಂದೆ. ಅದು ಬಿಟ್ಟು ನಾನು ಅಹಿತರೊಳ್ ಶತ್ರುಗಳೊಡನೆ ಸಂಧಿಯನ್ನು ಮಾಡಿಕೊಳ್ಳಲು ಬಂದೇನೆ. ಯಾರಪ್ಪ ಇಲ್ಲಿ ಶತ್ರುಗಳು ಅಂತಂದರೆ ದುರ್ಯೋಧನಿಗೆ ಪಾಂಡವರುಗಳು ಶತ್ರುಗಳಾಗಿರ್ತಾರೆ. ಅಹಿತರು ಅಂದರೆ ಶತ್ರುಗಳು. ಅವರೊಡನೆ ನಾನು ಸಂಧಿಯನ್ನು ಮಾಡಿಕೊಳ್ಳಲು ಬಂದೇನೆ. ಇಲ್ಲ ಇಲ್ಲ, ಸಮರದೊಳ್, ಸಮರ ಅಂತಂದರೆ ಯುದ್ಧ, ಕಾಳಗ. ಆ ಕಾಳಗದಲ್ಲಿ ಯುದ್ಧದಲ್ಲಿ ಅಜ್ಜ ಪೇಳಿಂ ಆವುದು ಕಜ್ಜಂ, ಹೇಳು ಅಜ್ಜ, ನಾಳೆ ನಡೆಯುವಂತಹ ಒಂದು ಯುದ್ಧದಲ್ಲಿ ನನ್ನ ಕಜ್ಜ ಏನು ಅಂತ ಹೇಳು. ಕಜ್ಜ ಅಥವಾ ಕಾರ್ಯ, ತತ್ಸಮ ತದ್ಭವಗಳು, ನನ್ನ ಕರ್ತವ್ಯ ಏನು, ನನ್ನ ಕೆಲಸ ಏನು ಹೇಳು, ಅದನ್ನು ಮಾತ್ರ ಹೇಳು. ಆದರೆ ನಾನು ಯಾವುದೇ ಕಾರಣಕ್ಕೂ ಪಾಂಡವರೊಡನೆ ಸಂಧಿಯನ್ನು ಮಾಡಿಕೊಳ್ಳುವುದಿಲ್ಲ ಎಂಬುದಾಗಿ ದುರ್ಯೋಧನ ಹೇಳ್ತಾನೆ. ಹಾಗೆ ಮುಂದುವರಿಸ್ತಾನೆ. ಏನು ಹೇಳ್ತಾನೆ ನೋಡಿ, ನೆಲಕ್ಕಿರವೆನೆಂದು ಬಗೆದರೆ ಛಲಕ್ಕಿರುವೆಂ ಪಾಂಡುಸುತರೊಳನ್ ಈ ನೆಲನ್ ಇದು ಪಾಳ್ನೆಲನ್ ಎನಗೆ ದಿನಪಸುತನಂ ಕೊಲಿಸಿದ ನೆಲನ್ನೊಡನೆ ಮತ್ತೆ ಪುದುವಾಳ್ದಪ್ಪನೇ. ನೋಡಿ ಹೇಗೆ ಹೇಳ್ತಾನೆ ಅಂದರೆ ಇಲ್ಲಿ, ತಾತ ನಾನು ಹೋರಾಟ ಮಾಡ್ತಾ ಇರುವಂಥದ್ದು ನೆಲಕ್ಕಾಗಿ ಅಲ್ಲ, ನೆಲಕ್ಕಿರುವೆನೆಂದು ಬಗೆದರೆ ನಾನು ನೆಲಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀನಿ ಅಂತ ತಿಳಿದಿದ್ರೆ, ಇಲ್ಲ ಇಲ್ಲ, ನಾನು ಯಾವುದಕ್ಕಾಗಿ ಹೋರಾಟ ಮಾಡ್ತಿದ್ದೀನಿ ಅಂತಂದರೆ ಛಲಕ್ಕಾಗಿ ನಾನು ಹೋರಾಟ ಮಾಡ್ತಾ ಇದ್ದೀನಿ. ಇರಿವೆ ಅಂತಂದರೆ ಹೋರಾಟ ಅಂಥೇಳಿ. ಪಾಂಡುಸುತರೋಳ್ ಈ ನೆಲನ್ ಇದು, ಪಾಂಡುಸುತರು ಈ ಪಾಂಡುವಿನ ಮಕ್ಕಳಾದಂತಹ ಈ ಪಾಂಡವರೇನಿದ್ದಾರೆ, ಆ ಪಾಂಡವರಿದ್ದಂತಹ ಈ ನೆಲ ಪಾಳ್ನೆಲನಾಗ್ಬಿಟ್ಟಿದೆ. ಯಾಕೆ ಅಂತಂದರೆ ದಿನಪ ಸುತ, ದಿನಪ ಅಂತಂದರೆ ಸೂರ್ಯ, ಸುತ ಅಂದರೆ ಮಗ. ಆ ಸೂರ್ಯನ ಮಗ ಯಾರಪ್ಪ ಅಂತಂದರೆ ಕರ್ಣ. ದುರ್ಯೋಧನನ ಪ್ರಾಣಮಿತ್ರನಾದಂತಹ ಕರ್ಣ ಕೊಂದು ಹಾಕ್ಬಿಟ್ಟಿದ್ದಾರೆ ಕರ್ಣನನ್ನು. ಯಾರು ಕೊಂದಿದ್ದು? ಪಾಂಡವರಲ್ಲಿ ಮಧ್ಯಮ ಪಾಂಡವನಾದಂಥ ಅರ್ಜುನ ಈ ಕರ್ಣನನ್ನು ಕೊಂದು ಹಾಕಿರ್ತಾನೆ. ಹಾಗಾಗಿ ಈ ನೆಲ, ಕರ್ಣ ಪ್ರಾಣ ಬಿಟ್ಟಂತಹ ಈ ನೆಲ ನನಗೀಗ ಬರಡು ಭೂಮಿಯಾಗ್ಬಿಟ್ಟಿದೆ, ಪಾಳು ಬಿದ್ದಂತಹ ಭೂಮಿಯಾಗಿದೆ. ಹಾಗಾಗಿ ಈ ನೆಲ ನೋಡನೆ ಮತ್ತೆ ಪುದುವಾಳ್ದಪ್ಪನೆ, ಮತ್ತೆ ಬಾಳುವುದುಂಟೆ ತಾತ? ನಾನು ಈ ನೆಲೊಡನೆ ಬಾಳುವುದಿಲ್ಲ, ನೆಲಕ್ಕಾಗಿ ಹೋರಾಟ ಮಾಡ್ತಾ ಇಲ್ಲ, ನಾನು ಯಾವುದಕ್ಕಾಗಿ ಹೋರಾಟ ಮಾಡ್ತಾ ಇದ್ದೀನಿ, ನನ್ನ ಛಲಕ್ಕಾಗಿ ನಾನು ಹೋರಾಟ ಮಾಡ್ತಾ ಇದ್ದೀನಿ ಅಂತೇಳಿ ಇಲ್ಲಿ ಭೀಷ್ಮಾಚಾರ್ಯರಿಗೆ ದುರ್ಯೋಧನ ಹೇಳ್ತಾನೆ. ಮತ್ತೆ ಹೀಗೆ ಮುಂದುವರಿಸ್ತಾನೆ ದುರ್ಯೋಧನ. ನೋಡಿ ಮಕ್ಕಳೇ, ಎನ್ನ ಅನುಗಾಳನ್ ಎನ್ನ ಅನುಗದಮ್ಮನನ್ ಇಕ್ಕಿದ ಪಾರ್ಥಭೀಮರ್ ಉಳ್ಳ ಅನ್ನೆಗ ಒಲ್ಲೆನ್ ಎನ್ನ ಒಡಳೋಳ್ ಎನ್ನ ಹಸುವುಳ್ಳಿನಾಂ ಅಜ್ಜ ಸಂಧಿಯಂ ಮುನ್ನಂ ಅವಂದಿರ್ ಇರ್ಬರುಮನ್ ಇಕ್ಕುವೆನ್ ಇಕ್ಕಿ ಬಳಿಕ್ಕೆ ಸಂಧಿಗೆ ಇವನ್ ನೆಗಳ್ದ ಅಂತಕಾತ್ಮಜನೋಳ್ ಎನ್ನ ಅಳಲ್ ಆರಿದೊಡೆ ಆಗದು ಎಂಬೆನೆ. ನೋಡಿ ಮಕ್ಕಳ, ಎಷ್ಟು ಅದ್ಭುತವಾಗಿ ಹೇಳ್ತಾ ಇದ್ದಾನೆ ಅಂತಂದರೆ, ನಾನು ನೆಲಕ್ಕಾಗಿ ಎಲ್ಲ ಹೋರಾಟ ಮಾಡ್ತಾ ಇರುವಂಥದ್ದು, ನಾನು ಛಲಕ್ಕಾಗಿ ಹೋರಾಟ ಮಾಡ್ತಾ ಇದ್ದೇನೆ. ಕರ್ಣನನ್ನು ಕೊಂದಂತಹ ಈ ನೆಲ ಪಾಳು ಬಿದ್ದಂತಹ ನೆಲ. ಹಾಗೆ ಮುಂದುವರಿಸ್ತಾ ಎನ್ನ ಅನುಗಾಳನ್, ಅನುಗಾಳನ್ ಅಂದರೆ ಪ್ರೀತಿಯ ಅಂಥೇಳಿ, ಎನ್ನ ಅಂತಂದರೆ ನನ್ನ, ನನ್ನ ಪ್ರೀತಿಯ ತಮ್ಮನನ್ನು ಮತ್ತು ನನ್ನ ಪ್ರೀತಿಯ ಸಹೋದರನಾದಂತಹ ಕರ್ಣ ಹಾಗೂ ನನ್ನ ಪ್ರೀತಿಯ ತಮ್ಮನಾದ ದುಶ್ಯಾಸನನ್ನು ಕೊಂದಂತಹ, ಇಕ್ಕಿದ ಅಂದರೆ ಕೊಂದಂತಹ ಪಾರ್ಥಭೀಮರ್. ಆ ಪಾರ್ಥಭೀಮರು, ಪಾರ್ಥ ಅಂತಂದರೆ ಅರ್ಜುನ, ಭೀಮ. ಅರ್ಜುನ ಕರ್ಣನನ್ನು ಕೊಂದು ಹಾಕ್ತಾನೆ, ಭೀಮ ದುಶ್ಯಾಸನನ ಎದೆಯನ್ನು ಬಗಿತಾನೆ, ರಕ್ತವನ್ನು ಚೆಲ್ತಾನೆ. ಹೀಗೆ ಬಹಳಷ್ಟು ಕ್ರೌರ್ಯವಾಗಿ ಕೊಂದಂತಹ ಆ ಪಾರ್ಥ ಮತ್ತು ಭೀಮರನ್ನು, ಅವರಿಬ್ಬರನ್ನ ನಾನು ಮೊದಲು ಕೊಲ್ತೇನೆ. ಹೇಗೆ ಅಂದರೆ ನೋಡಿ, ಅವರು ಇರುವವರೆಗೂ ಕೂಡ ನನ್ನ ಒಡಲಲ್ಲಿ, ನನ್ನ ದೇಹದಲ್ಲಿ ಪ್ರಾಣ ಇರುವವರೆಗೂ ನಾನು ಸಂಧಿಯನ್ನು ಮಾಡಿಕೊಳ್ಳೋದಿಲ್ಲ. ಮೊದಲು ಅವರಿಬ್ಬರನ್ನು ನಾನು ಕೊಂದು ಹಾಕ್ತೀನಿ, ಪಾರ್ಥರ ಮತ್ತು ಭೀಮರನ್ನು ಕೊಂದು ಹಾಕ್ತೀನಿ. ಅದಾದ ಮೇಲೆ ಇಬ್ಬರನ್ನ ಕೊಂದು ಬಳಿಕೆ ಸಂಧಿಗೆ ನಾನು ಯೋಚನೆ ಮಾಡ್ತೀನಿ. ಯಾರೊಂದಿಗೆ ಸಂಧಿಗೆ ಯೋಚನೆ ಮಾಡ್ತೀನಿ ಅಂತಂದರೆ ಅಂತಕಾತ್ಮಜ. ಅಂತಕಾತ್ಮಜ ಅಂತಂದರೆ ಇಲ್ಲಿ ಯುಧಿಷ್ಠಿರ. ಅಂತಕ ಅಂತಂದರೆ ಯಮಧರ್ಮರಾಯ, ಆತ್ಮಜ ಅಂದರೆ ಯಮಧರ್ಮನಿಂದ ಹುಟ್ಟಿದಂಥವನು ನಮ್ಮ ಯುಧಿಷ್ಠಿರ ಅಥವಾ ಧರ್ಮರಾಯ ಅಂತ ಹೇಳ್ತೀವಿ. ಧರ್ಮರಾಯ ಅಥವಾ ಅಂತ ಯುಧಿಷ್ಠಿರನ ಬಳಿ ಬೇಕಾದರೆ ನಾನು ಸಂಧಿಯನ್ನು ಮಾಡ್ಕೊಳ್ತೇನೆ. ಯಾವಾಗ? ನನ್ನ ದೇಹದಲ್ಲಿ ಅಥವಾ ನನ್ನ ಅಳಲ್, ನನ್ನ ದುಃಖ ಎಲ್ಲ ಕೂಡ ಆರಿದೊಡೆ, ನನ್ನ ದುಃಖ ಎಲ್ಲ ಶಮನ ಆದಮೇಲೆ ಬೇಕಾದರೆ ನಾನು ಯುಧಿಷ್ಠಿರನ ಬಳಿ ಬೇಕಾದರೆ ನಾನು ಸಂಧಿಯನ್ನು ಮಾಡ್ಕೊಳ್ತೇನೆ. ಅಲ್ಲಿವರೆಗೂ ಕೂಡ ಈ ದೇಹದಲ್ಲಿ ನನ್ನ ಪ್ರಾಣ ಇರುವವರೆಗೂ ಕೂಡ ಅವರಿಬ್ಬರನ್ನ ಕೊಂದು, ಯಾರಿಬ್ಬರನ್ನ ಪಾರ್ಥ ಮತ್ತು ಭೀಮರನ್ನು ಕೊಲ್ತೇನೆ ಮೊದಲು. ಅದಾದ ಮೇಲೆ ನಾನು ಯುಧಿಷ್ಠಿರನ ಬಳಿ ನನ್ನ ಸಂಧಿಗೆ ಯೋಚನೆ ಮಾಡ್ತೀನಿ. ಅದು ಕೂಡ ನನ್ನ ದುಃಖ ಆರಿದೊಡನೆ ಆಗದು ಎನ್ನುವುದಿಲ್ಲ. ಅಳಲ್ಲಂದರೆ ದುಃಖ ಅಂಥೇಳಿ. ಹಾಗೆ ಮುಂದುವರಿಸ್ತಾನೆ. ಪುಟ್ಟಿದ ನೂರ್ವರಂ ಒಡ ಹುಟ್ಟಿದ ನೂರ್ವರಂ ಇದಿರ್ಚಿ ಸತ್ತೊಡೆ ಕೋಪಂ ಪುಟ್ಟಿ ಪೊದಳ್ದುದು ಸತ್ತರ್ ಪುಟ್ಟರೆ ಪಾಂಡವರೊಳ್ ಇರಿದು ಛಲಮನೆ ಮೆರವೆ. ನೋಡಿ ಹೇಗೆ ಹೇಳ್ತಾನೆ ಇದಂದರೆ, ಪುಟ್ಟಿದ ನೂರ್ವರಂ ದುರ್ಯೋಧನ ಮತ್ತು ಆತನ ಸಹೋದರರು 100 ಜನ ಹುಟ್ಟಿದಂಥವರು, ತನ್ನ ಮಕ್ಕಳಾದಂತಹ 100 ಜನ ಹಾಗೂ ಒಡ ಹುಟ್ಟಿದಂತಹ 100 ಜನ, ಪುಟ್ಟಿದ ನೂರ್ವರು ಒಡ ಹುಟ್ಟಿದ ನೂರ್ವರು ಇದಿರ್ಚಿ ಸತ್ತೊಡೆ. ಇದಿರ್ಚಿ ಅಂತಂದರೆ ಹೋರಾಟ ಮಾಡಿ, ಹೋರಾಡಿ. ಸತ್ತೊಡೆ ಕೋಪಂ ಪುಟ್ಟಿ, ಸತ್ತಾಗ ಬಹಳಷ್ಟು ಕೋಪ ನನಗೆ ಕೆರಳಿತು. ಪುಟ್ಟಿ ಪೊದಳ್ದುದು ಸತ್ತರ್ ಪುಟ್ಟರೆ, ಸತ್ತೋಗಿರುವಂಥವರು ಮತ್ತೆ ಹುಟ್ಟುವುದಿಲ್ಲವೇ? ಪಾಂಡವರೊಳ್ ಇರಿದು, ನಾನು ಪಾಂಡವರಲ್ಲಿ ಇರಿದು ಹೋರಾಟ ಮಾಡಿ ನನ್ನ ಛಲವನ್ನೇ ನಾನು ಮೆರೆಯುತ್ತೇನೆ. ಯಾವುದೇ ಕಾರಣಕ್ಕೂ ನನ್ನ ಛಲವನ್ನು ನಾನು ಬಿಟ್ಟುಕೊಡುವುದಿಲ್ಲ. ಪಾಂಡವರನ್ನು ನಾನು ಅವ್ರ ಜೊತೆ ಹೋರಾಟ ಮಾಡಿ ಯುದ್ಧ ಮಾಡಿ ನಾನು ಗೆಲ್ತೇನೆ. ಯಾವುದಕ್ಕಾಗಿ ನಾನು ಹೋರಾಟ ಮಾಡ್ತಾಯಿದ್ದೀನಿ ಅಂತಂದರೆ ನನ್ನ ಛಲಕ್ಕಾಗಿ ಹೋರಾಟ ಮಾಡ್ತಾಯಿದ್ದೇನೆ ಹೊರತು ನೆಲಕ್ಕಾಗಿ ಹೋರಾಟ ಮಾಡ್ತಾ ಇಲ್ಲ. ಮುಂದುವರಿಸ್ತಾ ಹೇಳ್ತಾನೆ, ಕಾದದೆ ಇರೆನ್ ಅಜ್ಜ ಪಾಂಡವರ್ ಆದರ್ ಮೇಣ್ ಇಂದಿನ ಒಂದೇ ಸಮರದೊಳ್ ಆಮೇಣ್ ಆದೆನ್, ಅದರಿಂದೆ ಪಾಂಡವರ್ಗೆ ಆದುದು ಮೇಣ್ ಆಯಿತು ಕೌರವಂಗೆ ಅವನೀತಳಮಂ. ನೋಡು ಅಜ್ಜ, ನಾನು ಕಾದದೇ ಇರೇನ್, ಕಾದಾಡು ಅಥವಾ ಹೋರಾಡು, ಕಾದು ಹೋರಾಟ ಅನ್ನೋದು. ನಾನು ಯಾವುದೇ ಕಾರಣಕ್ಕೂ ಹೋರಾಟ ಮಾಡದೆ ನಾನು ಇರುವುದಿಲ್ಲ ಅಜ್ಜ. ಪಾಂಡವರಾದರ್ ಮೇಣ್, ಮೇಣ್ ಅಂದರೆ ಜಯ ಸಾಧಿಸುವಂಥದ್ದು. ಒಂದು ವೇಳೆ ಆ ಯುದ್ಧದಲ್ಲಿ ಪಾಂಡವರೇನಾದರೂ ಜಯ ಸಾಧಿಸಿದರೆ, ಇಂದಿನ ಒಂದು ಸಮರದಲ್ಲಿ ಅವರು ಜಯವನ್ನು ಸಾಧಿಸಿದರೆ ಅವ್ರಿಗಾಗತ್ತೆ ನೆಲ. ಒಂದು ವೇಳೆ ನಾನೇನಾದರೂ ಜಯವನ್ನು ಸಾಧಿಸಿದರೆ ನನಗಾಗತ್ತೆ. ಆದೇನ್ ಅದರಿಂದ ಪಾಂಡವರಿಗೆ ಆದುದು ಮೇಣ್ ಆಯಿತು. ಅವರು ಪಾಂಡವರೇನಾದರೂ ಗೆದ್ದರೆ ಇಡೀ ಭೂಮಿ ಅವರಿಗೆ ಆಗತ್ತೆ. ಒಂದು ವೇಳೆ ನಾನು ಗೆದ್ದರೆ ಈ ಕೌರವಂಗೆ ಅವನಿ ತಳಮಂ, ಕೌರವಂಗೆ ಅಥವಾ ದುರ್ಯೋಧನ ಅಂತೇಳಿ ನಾನೇನಾದರೂ ಗೆದ್ದರೆ ಇಡೀ ಅವನಿ ತಳ, ಅವನಿ ಅಂತಂದರೆ ಭೂಮಿ, ಇಡೀ ಭೂಮಿ ನನಗೆ ಸೇರಬೇಕಾಗತ್ತೆ. ಒಂದು ವೇಳೆ ಅವ್ರು ಗೆದ್ದರೆ ಅವ್ರಿಗೆ ಸೇರ್ತದೆ. ಆದರೆ ನಾನು ಯಾವುದೇ ಕಾರಣಕ್ಕೂ ಹೋರಾಟ ಮಾಡದೆ ನಾನು ಸಂಧಿಯನ್ನು ಮಾಡಿಕೊಳ್ಳೋದಿಲ್ಲ, ನನ್ನ ಹೋರಾಟ ಛಲಕ್ಕಾಗಿದೆ ಅಂತೇಳಿ ಕೊನೆಯವರೆಗೂ ಕೂಡ ದುರ್ಯೋಧನ ತನ್ನ ಛಲದ ಗುಣವನ್ನು ಯಾವುದೇ ಕಾರಣಕ್ಕೂ ಬಿಟ್ಕೊಡೋದಿಲ್ಲ. ಹೀಗೆ ತನ್ನ ಛಲದ ಗುಣವನ್ನು ವ್ಯಕ್ತಪಡಿಸುತ್ತಾ ಈ ಒಂದು ಪದ್ಯಭಾಗದಲ್ಲಿ ರನ್ನ ದುರ್ಯೋಧನ ಛಲದ ಗುಣವನ್ನು ಬಹಳ ಸುಂದರವಾಗಿ ವ್ಯಕ್ತಪಡಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಇದಿಷ್ಟು ಛಲಮನೆ ಮೆರವಂ ಎಂಬ ಪದ್ಯ ಆಗಿತ್ತು ಮಕ್ಕಳೇ. ಇದರಲ್ಲಿ ಈ ಒಂದು ಪದ್ಯ, ಈ ವಿಡಿಯೋ ತಮಗೆ ಅನುಕೂಲವಾಗಿದೆ ಮತ್ತು ಉಪಯುಕ್ತವಾಗಿದೆ ಅಂತ ಹೇಳಿ ಭಾವಿಸ್ತೇನೆ. ತಮಗೆ ಇಷ್ಟವಾದಲ್ಲಿ ಈ ಒಂದು ವಿಡಿಯೋಗೆ ಒಂದು ಲೈಕನ್ನು ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ಮತ್ತು ನನ್ನ ಯೂಟ್ಯೂಬ್ ಚಾನಲನ್ನು ಯಾರ್ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ನನ್ನ ಇನ್ಸ್ಟಾಗ್ರಾಮನ್ನು ಕೂಡ ಫಾಲೋ ಮಾಡಿ, ಹಾಗೆ ಫೇಸ್ಬುಕ್ ಪೇಜಲ್ಲೂ ಕೂಡ ಹಾಕಿರ್ತೀನಿ ಈ ವಿಡಿಯೋವನ್ನು, ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ಧನ್ಯವಾದಗಳು.